ಶ್ರಮ ಸೌಹಾರ್ದ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಮರವಂತೆ ಶಾಖೆಯ ಉದ್ಘಾಟನೆ.
ಗ್ಲಾಸ್ ಎತ್ತಕಂತ.
ಲೋಕಾರ್ಪಣೆಗೊಂಡಂತ ಈ ಸಂದರ್ಭದಲ್ಲಿ ದೀಪ ಬೆಳಗಿಸಿ ನಮ್ಮೆಲ್ಲ ಅತಿಥಿಗಳು ಶುಭವನ್ನು ಹಾರೈಸ್ತಿದ್ದಾರೆ. ನಮ್ಮ ಜಿಲ್ಲೆಯ, ನಮ್ಮ ತಾಲೂಕಿನ ಬೇರೆ ಬೇರೆ ಸಹಕಾರಿ ಧುರೀಣರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಅವರೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಪ್ರೀತಿಯಿಂದ ಸ್ವಾಗತಿಸಿಕೊಳ್ತಾ ಇದ್ದಾರೆ.
ಆ ಕಡೆ, ಆ ಕಡೆ, ಆ ಕಡೆ ಸ್ವಲ್ಪ ಟರ್ನ್, ಸ್ವಲ್ಪ.
ಕಂಬದಕೋಣೆ, ನಾವುಂದ, ನಾಗೂರಿನಲ್ಲಿ ಶಾಖೆಗಳನ್ನು ಹೊಂದಿ ಇವತ್ತು ಮರವಂತೆಯಲ್ಲಿ ತನ್ನ ಆರನೆಯ ಶಾಖೆ ಲೋಕಾರ್ಪಣೆಯನ್ನ ಮಾಡಿದರು. ಈ ಸಂದರ್ಭದಲ್ಲಿ ಸಹಕಾರಿ ಕ್ಷೇತ್ರದಲ್ಲಿ ಅತ್ಯಂತ ಯಶಸ್ವಿಯಾಗಿ ಮುನ್ನಡೆದಂತಹ ಈ ಸಂಸ್ಥೆ ಕರ್ನಾಟಕ ರಾಜ್ಯದಲ್ಲೇ ಒಂದು ಗುರುತಿಸಲ್ಪಟ್ಟಂತಹ ಒಂದು ಸಂಸ್ಥೆಯಾಗಿ ತಮ್ಮೆಲ್ಲರೂ ಕೂಡ ಗುರುತಿಸಿಕೊಂಡಿದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಬಂದಿದ್ದೀರಿ. ನನ್ನ ಪ್ರಾಸ್ತಾವಿಕ ನುಡಿಯೊಂದಿಗೆ ತಮ್ಮೆಲ್ಲರೂ.
ಸ್ವಾಗತಿಸಿಕೊಳ್ಬೇಕು.
ಇಲ್ಲಿನ ಹಾಲು ಉತ್ಪಾದಕರ ಸಹಕಾರಿ ಸಂಘದ ನಿರ್ದೇಶಕರಾಗಿ ತನ್ನ ಸಹಕಾರಿ ಕ್ಷೇತ್ರದ ಆರಂಭವನ್ನು ಈ ಕ್ಷೇತ್ರದಲ್ಲೇ, ಈ ಗ್ರಾಮದಲ್ಲೇ ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ಆ ಎಲ್ಲ ನೆನಪಿಗಾಗಿ ಮತ್ತು ರಾಮ ಪೂಜಾರಿ ಅವರ ಒಂದು ಏನು ಆದರ್ಶಗಳಿದೆ, ಒಬ್ಬ ಜಿಲ್ಲಾ ಪರಿಷತ್ತಿನ ಸದಸ್ಯರಾಗಿ ಈ ಗ್ರಾಮದ ಸರ್ವಾಂಗೀಣ ಅಭಿವೃದ್ಧಿಯಲ್ಲಿ ತನ್ನ ಕನಸನ್ನು ಕಂಡವರು. ಈ ಸಂದರ್ಭದಲ್ಲಿ ಅವರನ್ನು ಕೂಡ ರಾಮ ಪೂಜಾರಿ ಅವರನ್ನ ಈ ಸಂದರ್ಭದಲ್ಲಿ ನೆನಪಿಸಿಕೊಳ್ತಾ ಇದ್ದೇವೆ. ಹಾಗೆ ಬಹಳ ಮುಖ್ಯವಾಗಿ ಮರವಂತೆಯಲ್ಲಿ ಒಂದು ಈ ಶಾಖೆ ಆರಂಭಗೊಳ್ಳಬೇಕು.
ಮರವಂತೆ ಶಾಖೆಯ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲ ಗೌರವಾನ್ವಿತ ಗಣ್ಯರೇ, ಶ್ರೀರಾಮ್ ಸೌಹಾರ್ದ ಕೇಂದ್ರ ಕಚೇರಿ ಬೈಂದೂರಿನಲ್ಲಿದ್ದು 6ನೇ ಶಾಖೆಯನ್ನು ಇಲ್ಲಿ ಉದ್ಘಾಟನೆ ಮಾಡ್ತಾ ಇದ್ದೀವಿ. ಇವತ್ತು ವಿಶೇಷವಾಗಿ ಯಾವುದೇ ಸಭಾ ಕಾರ್ಯಕ್ರಮ ಇಲ್ಲದೇ ಇದ್ದರೂ ಸಹ ನಮ್ಮೆಲ್ಲ ಹಿರಿಯರು ಮಾರ್ಗದರ್ಶಕರನ್ನ ಬರಬೇಕಂತೇಳಿ ನಾವು ಕೇಳಿಕೊಂಡಾಗ ಬಹಳ ಸಂತೋಷವಾಗ್ತಾ ಇದೆ. ಯಾಕಂದರೆ ಎಲ್ಲರೂ ಸಹ ಇವತ್ತು ಅವ್ರದ್ದೇ ಆದ ತುಂಬ ಕಾರ್ಯಕ್ರಮ ಇದೆ. ಅಂಥ ಸಂದರ್ಭದಲ್ಲೂ ಸಹ ಈ ಒಂದು ಉದ್ಘಾಟನಾ ಕಾರ್ಯಕ್ರಮಕ್ಕೆ ಬಂದು ಶುಭ ಹಾರೈಸಬೇಕಂತೇಳಿ ಬಹುಶಃ ಅನೇಕ ಹಿರಿಯರು ಸಮಾಜದಲ್ಲಿ, ಜೀವನದಲ್ಲಿ ಏನೆಲ್ಲ ಸಾಧನೆ ಮಾಡಬೇಕು, ಅದು ಸಮಾಜಕ್ಕಿರ್ಬೋದು, ಧಾರ್ಮಿಕ ಕ್ಷೇತ್ರ ಇರ್ಬೋದು, ಯಾವುದೇ ಕ್ಷೇತ್ರದಲ್ಲಿ ಉನ್ನತವಾದ ಒಂದು ಸ್ಥಾನಮಾನವನ್ನು ಗಳಿಸಿದಂಥ ಅನೇಕ ಹಿರಿಯರು, ಬಹುಶಃ ಅವರನ್ನು ನಾವು ಅಗತ್ಯಪಟ್ಟು ಅವರ ಸಮಯಾವಕಾಶವನ್ನು ನಿಗದಿಪಡಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಕರೆಸುವಂಥದ್ದು ಸಹ ಕಷ್ಟದ ಸಂದರ್ಭ. ಯಾಕಂದರೆ ಅಂಥ ಪ್ರತಿಭಾನ್ವಿತ ಯಶಸ್ವಿ ಈ ಸಮಾಜದಲ್ಲಿ ಸೇವೆ ಮಾಡಿದಂಥ ಅನೇಕ ಗಣ್ಯರು ಇವತ್ತು ವಿಶೇಷವಾಗಿ ಬಂದಿದ್ದಾರೆ. ನಮ್ಮ ಸುಕುಮಾರ್ ಶೆಟ್ಟರು, ಈ ಕ್ಷೇತ್ರದ ಮಾಜಿ ಶಾಸಕರು, ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನದ ಆಡಳಿತ ಧರ್ಮದರ್ಶಿಗಳಾಗಿ ಅನೇಕ ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿದವರು. ಬಹುಶಃ ಅವರಿಗೆ ನಾನು ಮೊನ್ನೆ ಇನ್ವಿಟೇಷನ್ ಅನ್ನು ಕೊಟ್ಟು ಬರಬೇಕು, ಒಂದು ಶುಭ ಹಾರೈಸ್ಬೇಕಂತ ಹೇಳಿದೆ. ನಾನು ಎಣಿಸ್ತಿಲ್ಲ ಅವರು ಈ ಸಂದರ್ಭಕ್ಕೆ ಬರ್ತಾರಂತ ನಾನು ಕನಸಲ್ಲೂ ಎಣಿಸ್ತಿಲ್ಲ. ಆದರೆ ಇವತ್ತು ವಿಶೇಷವಾಗಿ ದೀಪ ಹಚ್ಚಲಿಕ್ಕೆ ಅವರು ಇಲ್ಲಿ ಬಂದಿದ್ದಾರೆ. ಅವರಿಗೆ ಬಹುಶಃ ನಮ್ಮ ತಂದೆಯವರ ಅತ್ಯಂತ ಆತ್ಮೀಯ ಸ್ನೇಹಿತರು ಹೌದು, GS ಆಚಾರ್ಯರ ಅತ್ಯಂತ ಆತ್ಮೀಯ ಒಡನಾಡಿಗಳು ಹೌದು. ವಿಶೇಷವಾಗಿ ಅವರು ಇಲ್ಲಿ ಬಂದಿದ್ದಾರೆ. ಅವರನ್ನು ನಮ್ಮೆಲ್ಲರ ಪರವಾಗಿ ಹಾರ್ದಿಕವಾದ ಸ್ವಾಗತವನ್ನು ಬಯಸ್ತೇನೆ. ಬಹುಶಃ ನಾನು ಅವರಿಗೆ ಪ್ರಥಮವಾಗಿ ಅವ್ರ ಮನೆಗೆ ಹೋದಾಗ ಅವ್ರು ಇರಲಿಲ್ಲ, ಇಲ್ಲಿ ಫೋನ್ ಮಾಡಿ ಮಾತಾಡಿದೆ, ಈಗ ಒಂದು ದೀಪ ಹಚ್ಚಬೇಕು ನಿಮ್ಮಿಂದ ಅಂತ ಹೇಳಿದಾಗ ಬಹುಶಃ ಅವರಿಗೂ ಸಹ ಅನೇಕ ಕಾರ್ಯಕ್ರಮಗಳಿದ್ದರೂ ಸಹ ಇವತ್ತು ಬೆಳಿಗ್ಗೆ ಬೇಗ.
ರಾಮ್ ಪೂಜಾರರು ನಾವು ಭಾಳ ಆತ್ಮೀಯರಾಗಿದ್ದರು. GS ಆಚಾರ್ಯರು, ರಾಮ್ ಪೂಜಾರರು ಎಲ್ಲಿ ಹೋದರೂ ಒಟ್ಟಿಗೆ ಇರ್ತಿದ್ರು. ಆ ಸಂದರ್ಭದಲ್ಲಿ ನನಗೂ ಅವರ ಬಗ್ಗೆ ಭಾಳಷ್ಟು ಗೌರವ ಇತ್ತು. ರಾಜು ಪೂಜಾರರು ನಡೆದು ಬಂದ ದಾರಿ ಎಲ್ಲ ಕೋಪರೇಟಿವ್ ವ್ಯವಸ್ಥೆಯಲ್ಲಿ ನಮ್ಮ ಜಿಲ್ಲೆಯಲ್ಲಿ ಒಬ್ಬ ಅಗ್ರಮಾನ್ಯ ವ್ಯಕ್ತಿಯಾಗಿ ತನ್ನನ್ನು ಗುರುತಿಸಿಕೊಂಡಿದ್ದಾರೆ. ರಾಜಕೀಯದಲ್ಲೂ ಹಾಗೆ ಜಿಲ್ಲಾ ಪಂಚಾಯತಿನ ಅಧ್ಯಕ್ಷರಾಗಿ, ಜನಾನುರಾಗಿಯಾಗಿ, ಸಾರ್ವಜನಿಕ ಹಿತಶಕ್ತಿಗಳಿಗೆ ತನ್ನನ್ನು ಉಪಯೋಗಿಸುವಂಥ ಮಹತ್ವದ ಸಾಧನೆಯನ್ನು ಮಾಡಿದವರು ರಾಜು ಪೂಜಾರರು. ರಾಜು ಪೂಜಾರರು ಇನ್ನೂ ಹೆಚ್ಚಿನ ಯಶಸ್ಸು ಬರಬೇಕು.
ಇನ್ನು ರಾಜಕೀಯದಲ್ಲಿ ಅವರಿಗೆ ಇನ್ನೂ ಹೆಚ್ಚಿನ ಸ್ಥಾನಮಾನ ಸಿಗಲಿ ಅಂತ ಕೊಲ್ಲೂರು ಮೂಕಾಂಬಿಕೆಯಲ್ಲಿ ನನ್ನ ಪ್ರಾರ್ಥನೆಯೊಂದಿಗೆ ಈ ಶಾಖೆ ಇನ್ನು ಆರನೇ ಶಾಖೆ ಯಶಸ್ಸಾಗಲಿ, ಏಳನೇ ಶಾಖೆಗೆ ಶೀಘ್ರದಲ್ಲೇ ಕಾರ್ಯರೂಪಿತರಾಗಬೇಕು ಎನ್ನುವಂಥ ಮಾತನ್ನು ಹೇಳಿ ನಿಮಗೆ ಈ ಸಂದರ್ಭದಲ್ಲಿ ಶುಭ ಹಾರೈಸಿ ನನ್ನ ಮಾತನ್ನು ನಿಲ್ಲಿಸ್ತೇನೆ.
ಶ್ರೀರಾಮ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯ ಆರನೇ ಶಾಖೆ ಉದ್ಘಾಟನೆ ಮಾಡಿದಂಥ ಬೈಂದೂರು ಕ್ಷೇತ್ರದ ಮಾಜಿ ಶಾಸಕರಾದ ಸುಭಾಷ್ ಹಾಗೂ ಈ ಸಭೆಯಲ್ಲಿ ಉಪಸ್ಥಿತರಿರುವ ಎಲ್ಲ ಸಹಕಾರಿ ಗಣ್ಯರೇ, ಈ ಸಂಸ್ಥೆಯ ಅಧ್ಯಕ್ಷರಾದ ರಾಮ್ ಪೂಜಾರಿ, ಎಲ್ಲ ಹಿರಿಯರೇ, ಕಿರಿಯರೇ, ನಮ್ಮ ಪೂಜಾರಿಯವರು ನಮ್ಮ ತಂದೆ.